ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡಿದ್ರೆಲ್ಲರಿಗೂ ಸ್ವಾಗತ. ನಾನು ಈಗ ನಿಮಗೆ ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಈ ನಾಗರ ಪಂಚಮಿ, ನಾಗ ಚತುರ್ಥಿ ಮತ್ತು ನಾಗರ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ, ಜ್ಯೋತಿರ್ಭೀಮೇಶ್ವರ ವ್ರತ ಇವುಗಳ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ಈ ವಿಡಿಯೋದಲ್ಲಿ ನಾನು ನಿಮಗೆ ಏನು ಹೇಳ್ತಿದ್ದೀನಪ್ಪ ಅಂತಂದ್ರೆ, ಯಾವ ವಿಷಯ ತೊಗೊಂಡು ಬಂದೀನಿ ಅಂದರೆ, ಈ ವಿಡಿಯೋದಾಗ ನಾವು ಈ ಒಂದು ನಾಗ ಚತುರ್ಥಿ ಮತ್ತು ನಾಗಪಂಚಮಿ ಆದ ನಂತರ ಮರುದಿವಸ ಏನಿರ್ತೈತಪ್ಪ ಅಂತಂದ್ರೆ ಕೆರೆಕಟಂಬಲಿ ಅನ್ನೋ ಒಂದು ಹಬ್ಬ ಇರ್ತೈತಿ. ಅದು ನಮ್ಮ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ವಿಶೇಷವಾಗಿ ಈ ನಮ್ಮ ರೈತರು ಈ ಒಂದು ಕೆರೆಕಟಂಬಲಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ಹಬ್ಬದ ವಿಶೇಷತೆಯನ್ನು, ಈ ಹಬ್ಬವನ್ನು ಯಾಕೆ ಆಚರಣೆ ಮಾಡ್ತಾರೆ ಅನ್ನೋದಕ್ಕೆ ಒಂದು ನಾನು ನಿಮಗೆ ವಿಶೇಷವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ಒಂದು ಕೆರೆ ಕಟಂಬ್ಲಿಯನ್ನು ಆಚರಣೆ ಯಾಕೆ ಮಾಡ್ತಾರೆ ಅಂತಂದ್ರೆ, ಆ ಒಂದು ನಾಗ ಪಂಚಮಿ ದಿನ, ನಾಗ ಚತುರ್ಥಿ ದಿನ ಎಲ್ಲ ಮನೆಯಲ್ಲಿ ಎಲ್ಲ ತಿಂಡಿ ತಿನಿಸುಗಳನ್ನ, ಉಂಡೆ, ಎಳ್ಳು, ಇವುಗಳಲ್ಲಿ ಕರ್ಚಿಕಾಯಿ ಹಿಂಗೆ ಎಲ್ಲ, ಮತ್ತು ಅದ್ರೊಳಗೆ ಈ ಒಂದು ನಮಗೆ ಶೇಂಗಾದ ಉಂಡೆ ಮತ್ತು ಶೇಂಗಾದ ಹೋಳ್ಗೆ ಇವನ್ನೆಲ್ಲವನ್ನು ಮಾಡಿಕೊಂಡು, ಎಳ್ಳು ಹಚ್ಚಿದ ರೊಟ್ಟಿಯನ್ನು ಮಾಡಿಕೊಂಡು ಈ ನಾಗಪಂಚಮಿ ಮರುದಿವಸ ಕೆರೆಗೆ, ಹೊಳೆಗೆ, ಹಳ್ಳಗಳಿಗೆ ಹೋಗಿ ಆ ಒಂದು ಹೊಳೆ ಹಳ್ಳಗಳಿಗೆ ತೆರಳಿ ಅಲ್ಲಿರುವಂಥ ಆ ಒಂದು ಗಂಗವ್ವ ಅಂದ್ರೆ ಆ ಹೊಳೆಗೆ ನೀರಿಗೆ ಪೂಜೆಯನ್ನು ಅರ್ಪಣೆ ಮಾಡೋದಿರ್ತೈತಿ. ಹಾಗಾಗಿ ನಮ್ಮ ರೈತ ಬಾಂಧವರು ಈ ಒಂದು ಕೆರೆಕಟಂಬಲಿ ಅಂತೇನು ಹೇಳ್ತೀವಲ್ಲ, ಆ ಕೆರೆ ಕಟಂಬ್ಲಿಯನ್ನು ಗಂಗಾ ಮಾತೆಗೆ ಪೂಜೆಯನ್ನು ಮಾಡಿ ಅದಕ್ಕೆ ಬಾಗಿನವನ್ನು ಕೊಟ್ಟು ನೈವೇದ್ಯವನ್ನು ಮಾಡಿ ಬರುವಂಥ ಒಂದು ಸಂಪ್ರದಾಯವೇ ಈ ಕೆರೆ ಕಟಂಬಲಿ. ಹಾಗಾಗಿ ಆ ಕೆರೆ ಕಟಂಬ್ಲಿಗೆ ಹೋಗ್ಬೇಕಾದ್ರೆ ಮುಂಚಿತವಾಗಿ ಒಂದು 5 ದಿವಸ, 11 ದಿವಸ ಹಿಂಗೆ ಸಸಿ ಹಾಕಿರ್ತಾರೆ ನೋಡಿ. ಸಸಿ ಹಾಕಬೇಕಾದ್ರೆ ಒಂದು ಪಟ್ಟಿ ತೊಗೊಂಡಿರ್ತಾರೆ ಅಥವಾ ಯಾವ್ದಾದ್ರು ಡಬ್ಬಿ ತೊಗೊಂತಾರೆ, ಹಳೆ ಡಬ್ಬಿ. ಇದ್ರೊಳಗೆ ಒಂದು ಸ್ವಲ್ಪ ಮಣ್ಣು ಹಾಕಿ ಅದ್ರೊಳಗೆ ಬೀಜ ಹಾಕಿ ಮುಚ್ಚಿಡ್ತಾರೆ. ಅವು ಹಳದಿ ಕಲರ್ ಎಷ್ಟು ಚಂದ ಇರ್ತಾವೆ ಅಂತಂದ್ರೆ ಆ ಕ್ಯಾದಿಗೆ ಥರ ಭಾಳ ಹಳದಿ ಕಲರಾಗಿ ಭಾಳ ಅಂದವಾಗಿರ್ತವೆ. ಅದನ್ನು ಈ ಹಾಲೆರೆಯೋ ದಿವಸ ನಾಗಪಂಚಮಿ ದಿನ ನಾಗದೇವರಿಗೂ ಆ ಒಂದು ಸಸಿಗಳನ್ನು ಕೊಯ್ದು ಆ ದೇವರಿಗೂ ಅದನ್ನು ಏರಿಸ್ತಾರೆ. ಮತ್ತು ಅದಾದ ನಂತರ ಈ ಒಂದು ಸಸಿಗಳನ್ನು ಕೆರೆಗೆ ಒಯ್ದು ಅಲ್ಲಿ ಗಂಗವ್ವಗೂ ಅದನ್ನು ಅರ್ಪಣೆ ಮಾಡಿ ಆ ಒಂದು ಸಸಿ ಮುಂದೆ ನಮ್ಮ ಬೆಳೆ ಗಿಳೆ ಎಲ್ಲ ಚೆನ್ನಾಗಿ ಬರಲಿ, ನಮ್ಮ ಒಂದು ಹೊಲದಲ್ಲಿ ಬರುವಂಥ ಕಾಳು ದನಸ ದಿವಸ ಧಾನ್ಯಗಳು ಎಲ್ಲವೂ ಸಮೃದ್ಧಿಯಾಗಿ ಬರಲಿ ಅಂಥೇಳಿ ಆ ದೇವರಲ್ಲಿ, ಆ ಗಂಗವ್ವ ತಾಯಿಯಲ್ಲಿ ಒಂದು ಬೇಡಿಕೊಳ್ಳುವಂಥ ಒಂದು ಪರಿ. ಇವನ್ನೆಲ್ಲವನ್ನು ಮಾಡಿದ ನಂತರ ಪೂಜಾ ಪುನಸ್ಕಾರ ಆದ ನಂತರ ಅಲ್ಲಿ ಎಲ್ಲ ಊರಿನ ಹೆಣ್ಮಕ್ಕಳು ಕೂಡಿ ಒಬ್ರಿಗೊಬ್ರು ಇವ್ರು ಅವರಿಗೆ, ಅವ್ರು ಇವರಿಗೆ ಆ ಒಂದು ಹೋದಂಥ ಆಹಾರವನ್ನು ಕೊಟ್ಟು ಹಂಚಿ, ಸಹಬಾಳ್ವೆಯಿಂದ ಅವ್ರದ್ದು ಇವರು ಊಟ ಮಾಡೋದು, ಇವರು ಅವ್ರದ್ದು ಊಟ ಮಾಡಿ, ಮತ್ತು ಅಲ್ಲಿ ಒಂದು ತಾಸು ಸಕ್ಕ ಸರಿಗೆ, ಜೋಕಾಲಿ ಹಿಂಗೆ ಅವ್ರಿಗಿವ್ರಿಗೆ ತಿಳಿದಂಥ ಆಟಗಳನ್ನು ಆಡಿ ಆ ಒಂದು ಕೆರೆ ದಂಡೀಲಿ ಆಟಗಳನ್ನ ಆಡಿ ಬರ್ತಾರೆ. ಅದೇ ಥರನಾಗಿ ಈ ಒಂದು ಹೊಳೆ ಸಮೀಪ ಇರುವಂಥ, ಹಳ್ಳ ಸಮೀಪ ಇರುವಂಥ, ಒಟ್ಟಾರೆ ಹೇಳ್ಬೇಕಂತಂದ್ರೆ ಎಲ್ಲಿ ನೀರು ಇರ್ತೈತಲ್ಲ, ಅಲ್ಲಿ ಆಯಾ ಗ್ರಾಮದ ಜನರು ಹೋಗಿ ಆ ಒಂದು ಈ ಕೆರೆಕಟಂಬಲಿ ಹಬ್ಬವನ್ನು ಆಚರಣೆ ಮಾಡಿ ಸಂತೋಷದಿಂದ ಕುಣಿದು ಕುಪ್ಪಳಿಸಿ ಬರುವಂಥ ಬಹಳ ವಿಶೇಷವಾದಂಥ ಹಬ್ಬವೇ ಈ ಕೆರೆಕಟಂಬಲಿ ಹಬ್ಬ. ಈ ಕೆರೆಕಟಂಬಲಿ ಆದ ಮರುದಿವಸ ಏನಿರ್ತೈತಪ್ಪ ಅಂತಂದ್ರೆ ವರ್ಷ ತೊಡಕಿರ್ತೈತಿ ಸ್ನೇಹಿತರೆ. ಆ ವರ್ಷ ತೊಡಕಿನ ದಿವಸ ನೀವು ಒಂದಿಷ್ಟು ಕಾರ್ಯಗಳನ್ನ ಮಾಡಬೇಕು, ಒಂದಿಷ್ಟು ಕಾರ್ಯಗಳನ್ನ ಮಾಡಬಾರ್ದು. ಆ ಕಾರ್ಯಗಳನ್ನ ಯಾವುದು ಮಾಡಬೇಕು, ಯಾವುದು ಮಾಡಬಾರ್ದು ಅನ್ನೋದನ್ನು ನಾನು ಇನ್ನೊಂದು ಮುಂದೆ ವಿಡಿಯೋದಲ್ಲಿ ನಿಮಗೆ ತಪ್ಪದೆ ತಿಳಿಸ್ತೀನಿ. ಆ ವಿಡಿಯೋನ ನೀವು ಅವಶ್ಯವಾಗಿ ನೋಡಿರಿ. ಯಾಕಂತಂದ್ರೆ ಈ ಒಂದು ಸಮಯದೊಳಗೆ ನೀವು ಆ ವಿಷಯವನ್ನು ಈಗ ನಾನು ನಾಳೆ ಏನು ಹೇಳ್ತೀನಲ್ಲ, ಅದನ್ನು ನೀವು ತಪ್ಪದೆ ಮಾಡಲಿಲ್ಲ ಅಂದ್ರೆ ಪ್ರತಿ ಮುಂದಿನ ಈ ವರ್ಷದವರೆಗೂ ನಿಮ್ಗೆ ಆ ಒಂದು ಶನಿಯ ದೋಷ ಕಿರಿಕಿರಿ ನಿಮ್ಮ ಜೀವನದಲ್ಲಿ ಕಾಯಮಾಗಿ ಉಳಿದು ಬಿಡ್ತದೆ. ಹಾಗಾಗಿ ಮುಂದಿನ ವರ್ಷದವರೆಗೂ ನೀವು ಸುಖದಿಂದ, ಶಾಂತಿ, ನೆಮ್ಮದಿಯಿಂದ ಇರ್ಬೇಕಂತಂದ್ರೆ ಆ ಒಂದು ದಿನ ನೀವು ಒಂದಿಷ್ಟು ಕಾರ್ಯಗಳನ್ನ ಮಾಡಲೇಬೇಕಾಗ್ತದೆ. ಅವು ಏನು ಅನ್ನೋದನ್ನು ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ ಸ್ನೇಹಿತರೆ. ಈಗ ಈ ಒಂದು ಕೆರೆಕಟಂಬಲಿ ಹಬ್ಬ ಬಹಳ ವಿಶೇಷವಾದಂಥ ಒಂದು ಹಬ್ಬ ಐತಿ. ಚಂಗಳಿಕವನ್ನ ಅಂಥೇಳಿ, ಚಂಗಳಿಕವ್ವ ಅಂಥೇಳಿ ಒಂದು ದೇವಿ ಮೂರ್ತಿಯನ್ನು ಮಾಡಿಕೊಂಡು ಆ ಒಂದು ಹೊಳೆ ದಂಡಿಗೆ ಅಥವಾ ಕೆರೆ ದಂಡಿಗೆ ಹೋಗಿ ಇಟ್ಟು ಗಂಗವ್ವ ಮತ್ತು ಆ ಚಂಗಳಿಕವ್ವಗ ಪೂಜೆ ಮಾಡಿ, ಪೂಜೆ ಕಾಯಿ ಒಡೆದು ಎಲ್ಲವನ್ನು ಮಾಡಿಕೊಂಡು ಎಲ್ಲರೂ ಒಂದು ಖುಷಿಯಿಂದ ಹಬ್ಬವನ್ನು ಆಚರಣೆ ಮಾಡುವಂಥ ಒಂದು ಬಹಳ ವಿಶೇಷವಾದ ಹಬ್ಬ ಈ ಕೆರೆಕಟಂಬಲಿ. ಹಾಗಾಗಿ ಈ ಕೆರೆಕಟಂಬಲಿ ಹಬ್ಬದ ಬಗ್ಗೆ ವಿಶೇಷವಾಗಿ ನಾನು ಹೇಳಿದ ಈ ವಿಷಯ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಇನ್ನೂ ಹೆಚ್ಚು ಹೆಚ್ಚು ಈ ಕೆರೆಕಟಂಬಲಿ ಬಗ್ಗೆ ಯಾರಿಗಾದರೂ ಹೆಚ್ಚಿನ ವಿಷಯ, ಹೆಚ್ಚಿನ ಒಂದು ಮಾಹಿತಿ ಇದ್ದವರು ತಪ್ಪದೇ ಆ ವಿಷಯವನ್ನು ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.